ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ಯಾವೆಲ್ಲ ಷೇರುಗಳನ್ನು ನಾವು ಫೋಕಸ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬೇಕು, ಯಾವೆಲ್ಲ ಷೇರುಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿದ್ದಾವೆ ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ನನಗೆ ಗೊತ್ತಿದೆ ಎಲ್ಲರೂ ಇವತ್ತು ಬ್ಯುಸಿ ಇರ್ತೀರಿ ಫ್ರೆಂಡ್ಸ್ ಜೊತೆ ಪಾರ್ಟಿಗಳಲ್ಲಿ ಅಂತ. ಸ್ಟಿಲ್ ಸಮಯ ಸಿಕ್ಕರೆ ನೋಡಿ, ಇಲ್ಲಾಂದ್ರೆ ಬೆಳಗ್ಗೆ ಕಣ್ಣಾಡಿಸಿ ವಿಡಿಯೋದ ಕಡೆ. ಇವತ್ತು ತುಂಬಾ ಜಾಸ್ತಿ ಸ್ಟಾಕ್ಗಳನ್ನೇನು ಕವರ್ ಮಾಡ್ತಿಲ್ಲ, ಸಾಧ್ಯವಾದಷ್ಟು ವಿಡಿಯೋನ ಕ್ವಿಕ್ ಆಗಿ ವೈಂಡ್ ಅಪ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಯಾವೆಲ್ಲ ಷೇರುಗಳನ್ನ ಫೋಕಸ್ ಮಾಡಬೇಕು ಅನ್ನೋದನ್ನ ತಿಳಿಸಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಮೂರ್ನಾಲ್ಕು ಅಪ್ಡೇಟ್ಸ್ ಅನ್ನು ನೋಡಿಕೊಂಡು ನಾವು ಮುಂದೆ ಹೋಗೋಣ ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ. ಮೊದಲನೇದಾಗಿ ರೆಡ್ ಸೀನಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಶುರುವಾಗಿದೆ. ಇದು ಓವರ್ ಆಲ್ ಮಾರ್ಕೆಟ್ಗೆ ನೆಗೆಟಿವ್ ಪಾಯಿಂಟ್. ಯಾಕೆಂತಂದ್ರೆ ನೀವು ಇಲ್ಲಿ ನೋಡಬಹುದು, Maersk suspends vessels passage through Red Sea strait for 48 hours. ಅಂದ್ರೆ ಇದು ಒಂದು ಶಿಪ್ಪಿಂಗ್ ಕಂಪನಿ. ಇವರು ತಮ್ಮ ವೆಸಲ್ಸ್ ಪ್ಯಾಸೇಜ್ ಅನ್ನ ನಿಲ್ಸಿದ್ದಾರೆ. Because ನೋಡಬಹುದು, Houthis claim responsibility for missile attack. ಅಂದ್ರೆ ಈ ಕಂಪನಿಯ ಶಿಪ್ ಗಳ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ಇವರು ಸ್ಟಾಪ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, recent news 4 hours ago, 3 hours ago, 1 hour ago forces ನೋಡಬಹುದು. ಹೌತೀಸ್ ಅವರು ಅಟ್ಯಾಕ್ ಮಾಡಿ ಅವರುಗಳ ಬೋಟ್ ಅನ್ನ ನಾಶ ಮಾಡುವಂತ ಕೆಲಸ ಕೂಡ ಮಾಡಿದ್ದಾರೆ US forces, ಅಂದ್ರೆ ಅಮೆರಿಕನ್ ಆರ್ಮಿ. ಜೊತೆಗೆ ಸಾಕಷ್ಟು ಅಪ್ಡೇಟ್ಗಳು ಬರ್ತಾ ಇದೆ. ಯೂಶುವಲಿ ಈ ರೀತಿ ಅಟ್ಯಾಕ್ ಗಳಾದಾಗ ಯಾವುದೇ ಕಂಪನಿ ಕೂಡ ತಮ್ಮ ಶಿಪ್ ಗಳನ್ನ ಅಲ್ಲಿ ಓಡಾಡಿಸ್ಲಿಕ್ಕೆ ಕಷ್ಟ. ಯಾಕಂದ್ರೆ ಶಿಪ್ ಅಲ್ಲಿ ಇರುವಂತಹ ತಮ್ಮ ಕ್ರೂಸ್ ಅನ್ನು ಕೂಡ ಅಪಾಯದಲ್ಲಿಟ್ಟು ಓಡಿಸಬೇಕಾಗುತ್ತೆ. ಅವ್ರಗಳಿಗೂ ಕೂಡ ಜೀವ ಭಯ ಇರುತ್ತೆ. ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಆಗ್ತಾ ಇದೆ ಹೌತೀಸ್ ಕಡೆಯಿಂದ. ಹಾಗಾಗಿ ಓವರ್ ಆಲ್ ಮಾರ್ಕೆಟ್ ಮೇಲೂ ಕೂಡ ಇದು ಇಂಪ್ಯಾಕ್ಟ್ ಅನ್ನು ಮಾಡಬಹುದು. ಸೊ ನೋಡೋಣ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ರಷ್ಯಾ ಯುಕ್ರೇನ್ ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ. ರಷ್ಯಾ ಯುಕ್ರೇನ್ ಮೇಲೆ ಹ್ಯೂಜ್ ಮಿಸೈಲ್ ಲಾಂಚ್ ಮಾಡಿದೆ, ಅದು ಪೋಲೆಂಡ್ ನ ಏರ್ ಸ್ಪೇಸ್ ಮೇಲೆ ಹೋಗಿದೆ ಅನ್ನೋ ನ್ಯೂಸ್ ಕೂಡ ಬರ್ತಾ ಇದೆ. ಪೋಲೆಂಡ್ ಒಂದು ನ್ಯಾಟೋ ಕಂಟ್ರಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಸೊ ಇನ್ ಕೇಸ್ ಈ ಮಿಸೈಲ್ ಮಿಸ್ ಆಗಿ ಪೋಲೆಂಡ್ ಮೇಲೆ ಬಿದ್ರೆ ಮತ್ತೆ ಇನ್ನು ದೊಡ್ಡ ಮಟ್ಟದಲ್ಲಿ ಈ ಯುದ್ಧ ಬೇರೆ ದಿಕ್ಕನ್ನ ಪಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಸೊ ನೋಡಬಹುದು, Poland says Russian missile entered air space then went into Ukraine. ಅವರು ಯುಕ್ರೇನ್ಗೆ ಹೊಡೆದಿದ್ದಾರೆ, ಆದ್ರೆ ಪೋಲೆಂಡ್ ನ ಏರ್ ಸ್ಪೇಸ್ ಮೇಲೆ ಹೋಗಿದೆ ಅನ್ನೋದು ಅವರ ವಾದ. ಹಾಗೆ ರಷ್ಯಾದ ವಾದ ಅದಕ್ಕೆ ಪ್ರೂಫ್ ಕೊಡಿ ಅಂತ. Moscow wants hard evidence. So ಇದು ಕೂಡ ಮಾರ್ಕೆಟ್ ಮೇಲೆ ಡಿಸ್ಟರ್ಬೆನ್ಸ್ ಅನ್ನ ಕ್ರಿಯೇಟ್ ಮಾಡಬಹುದು. ಇನ್ ಕೇಸ್ ಇಲ್ಲಿಂದ ಏನಾದ್ರೂ ಬಿಗ್ ಅಪ್ಡೇಟ್ಸ್ ಬಂದ್ರೆ, ಇದೇ ರೀತಿ ಮುಂದುವರೆದ್ರೆ ತೊಂದರೆ ಇಲ್ಲ, ಯಾಕಂದ್ರೆ ಯಾವುದೇ ಮಿಸೈಲ್ ಕೂಡ ಹಿಟ್ ಆಗಿಲ್ಲ ಪೋಲೆಂಡ್ ಮೇಲೆ. ಹಾಗಾಗಿ ಇನ್ ಕೇಸ್ ಮಿಸ್ ಫೈರ್ ಆದ್ರೆ ಖಂಡಿತ ಅದು ಇನ್ನೊಂದು ಲೆವೆಲ್ಗೆ ಹೋಗ್ಬೋದು. ಸೊ ಅದ್ರ ಕಡೆ ಕೂಡ ಗಮನ ಇಡಬೇಕಾಗುತ್ತೆ. ನೆಕ್ಸ್ಟ್ ಚೀನಾದಿಂದ PMI data ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, manufacturing PMI falls for third month in a row. So ಮೂರನೇ ತಿಂಗಳು ಕೂಡ ಬಿದ್ದಿದೆ. ಅಂದ್ರೆ ಫ್ಯಾಕ್ಟರೀಸ್ ಮ್ಯಾನುಫ್ಯಾಕ್ಚರಿಂಗ್ ಔಟ್ಪುಟ್ ಬಗ್ಗೆ ಇದು. ಇದು ಚೀನಾದಿಂದ ಬಂದಿರುವಂತಹ ನ್ಯೂಸ್. ಹಾಗೆ ನಮ್ಮ ದೇಶದಿಂದ ಬರೋದಾದ್ರೆ ಕೋವಿಡ್-19 ನೋಡಬಹುದು. India records 841 new COVID cases, 3 deaths in 24 hours. So again high ಅನ್ನ ಟಚ್ ಮಾಡಿದೆ ಇವತ್ತು ಕೇಸಸ್ಗಳಲ್ಲಿ. ಇದರ ಕಡೆ ಕೂಡ ಗಮನ ಇರಬೇಕಾಗುತ್ತೆ. ನೆಕ್ಸ್ಟ್ ಎಕಾನಮಿಗೆ ಸಂಬಂಧಪಟ್ಟಂತೆ, ಫೈನಾನ್ಸ್ಗೆ ಸಂಬಂಧಪಟ್ಟಂತೆ 16th finance commission ಅನ್ನ ಅಪಾಯಿಂಟ್ ಮಾಡಿದೆ ನಮ್ಮ ಸರ್ಕಾರ, ಅಂದ್ರೆ ಭಾರತ ಸರ್ಕಾರ. ಸೊ ಅದಕ್ಕೆ ಅರವಿಂದ್ ಪನಗರಿಯಾ ಅವರನ್ನ ಹೆಡ್ ಆಫ್ ಫೈನಾನ್ಸ್ ಕಮಿಷನ್ ಮಾಡಿದೆ. ಸೊ ಇದೊಂದು small news as a stock market investors ಗೊತ್ತಿರಬೇಕಾಗಿರುವಂತಹ news.
ಇವರು ಮುಂಚೆ ನೀತಿ ಆಯೋಗದ ಚೇರ್ಮನ್ ಆಗಿದ್ರು, ಈಗ ಫೈನಾನ್ಸ್ ಕಮಿಷನ್ ಚೇರ್ಮನ್ ಆಗಿದ್ದಾರೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಯಾವೆಲ್ಲ ಸ್ಟಾಕ್ ಗಳನ್ನ ನಾವು ಫೋಕಸ್ ಅಲ್ಲಿ ಇಡಬೇಕು ಅನ್ನೋದ್ರ ಬಗ್ಗೆ. ಡಿಸೆಂಬರ್ ಮುಗ್ದಿದೆ, ನಾಳೆ ಜನವರಿ 1 ಶುರುವಾಗ್ತಿದೆ. ಹಾಗಾಗಿ ಮಂತ್ ಎಂಡ್ ಆದ್ಮೇಲೆ ಮೊದಲನೇ ದಿನ ಬರೋದು ಆಟೋ ಸೇಲ್ಸ್ ಡೇಟಾ. ನೀವು ನಾಳೆ ಆಟೋ ಕಂಪನಿಗಳನ್ನ ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ. ಟಾಟಾ ಮೋಟಾರ್ಸ್ ಆಗ್ಬೋದು, ಅಶೋಕ್ ಲೇಲ್ಯಾಂಡ್ ಆಗ್ಬೋದು, ಐಷರ್ ಮೋಟಾರ್ಸ್, ಮಹೀಂದ್ರಾ ಅಂಡ್ ಮಹೀಂದ್ರಾ, ಹೀಗೆ ಈ ಎಲ್ಲ ಆಟೋ ಕಂಪನಿಗಳನ್ನ ನಿಮ್ಮ ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ, ಯಾವ ರೀತಿಯ ಅಪ್ಡೇಟ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ. ಯಾಕಂದ್ರೆ most of the time during the market ಈ ನಂಬರ್ಸ್ ರಿಲೀಸ್ ಆಗ್ಬಿಡುತ್ತೆ, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲೂ ಕೂಡ ರಿಯಾಕ್ಷನ್ ಕಂಡು ಬರುತ್ತೆ. ಸೊ ಹಾಗಾಗಿ ಆಟೋ ಸೆಕ್ಟರ್ ನ ಸ್ಟಾಕ್ ಗಳ ಮೇಲೆ ನಿಮ್ಮ ಗಮನ ಇರಲಿ ನಾಳೆ. ಇವೆಲ್ಲನೂ ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಜೊತೆಗೆ ನಂಬರ್ಸ್ ಯಾವ ರೀತಿ ಬಂದಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಮಂತ್ಲಿ ಡೇಟಾ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಯೂಶಲಿ ಈಗ ಥರ್ಡ್ ಮಂತ್ ಡೇಟಾ ಬರುತ್ತೆ Q3 ನಲ್ಲಿ. ಸೊ ಹಾಗಾಗಿ ಈ ಡೇಟಾ ನೋಡಿದ್ಮೇಲೆ Q3 numbers ಹೇಗೆ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಸಿಕ್ಬಿಡುತ್ತೆ ಮಾರ್ಕೆಟ್ಗೆ. ಹಾಗಾಗಿ 3 ತಿಂಗಳದ ಸೇರಿಸಿ ಲೆಕ್ಕಾಚಾರ ಮಾಡಿ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಬರುವಂತಹ ಸಾಧ್ಯತೆ ಇರುತ್ತೆ. ಜಸ್ಟ್ ಹೈಲೈಟ್ಸ್ ಬರುತ್ತೆ, ಫುಲ್ ಬರೋದಿಲ್ಲ. ಸ್ಟಿಲ್ ಮಾರ್ಕೆಟ್ ದೊಡ್ಡದಾಗಿ ರಿಯಾಕ್ಟ್ ಮಾಡುವಂತಹ ಸಾಧ್ಯತೆ ಇರುತ್ತೆ, ಎಸ್ಪೆಷಲಿ ಆಟೋ ಸೇಲ್ಸ್ ನ ಮೇಲೆ ಕಂಪನಿಗಳು. ಹಾಗಾಗಿ ಆಟೋ ಕಂಪನಿಗಳನ್ನ ನಿಮ್ಮ ರಡರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ನಾಳೆ. ನೆಕ್ಸ್ಟ್ ಬರೋದಾದ್ರೆ ಮುಂಬೈಯಿಂದ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Mumbai property registration up 4% to record 1,26,907 units in 23 report. ಅಂದ್ರೆ ಈ ರಿಜಿಸ್ಟ್ರೇಷನ್ 11 ಇಯರ್ ಹೈ ಅನ್ನ ಟಚ್ ಮಾಡಿದೆ. ಸೊ 11 ವರ್ಷಗಳಿಂದ ಇದ್ದಂತ ಹೈ ಅನ್ನ ಟಚ್ ಮಾಡಿದೆ. ತುಂಬಾ ಲಾಂಗ್ ಟರ್ಮ್ ಆದ್ಮೇಲೆ ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆ ಕಾರಣಕ್ಕಾಗಿ ನೀವು ಮುಂಬೈಯಲ್ಲಿ, ಎಸ್ಪೆಷಲಿ ಮುಂಬೈಯಲ್ಲಿ ಕೆಲಸ ಮಾಡುವಂತ ರಿಯಲ್ ಎಸ್ಟೇಟ್ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ನಾಳೆ. ಲೋಧಾ ಬಿಲ್ಡರ್ಸ್ ಆಗ್ಬೋದು, ಗೋದ್ರೇಜ್ ಪ್ರಾಪರ್ಟೀಸ್, ಒಬೆರಾಯ್ ರಿಯಾಲ್ಟಿ, ಈಗ ಇನ್ನು ಸಾಕಷ್ಟು ಕಂಪನಿಗಳಿದಾವೆ, ಸಣ್ಣ ಸಣ್ಣ ಕಂಪನಿಗಳು ಕೂಡ ಇದಾವೆ. ಸೊ ಅಂತ ಕಂಪನಿಗಳನ್ನ ನಾಳೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಕಂಡು ಬರುತ್ತೆ ಅಂತ, ಮೇ ಬಿ ರಿಯಾಕ್ಷನ್ ಇದ್ದೇ ಇರುತ್ತೆ. ಯಾಕಂದ್ರೆ ಈ ರೀತಿ ರೆಸ್ಪಾನ್ಸ್ ಬರ್ತಿದೆ ಅಂತಂದ್ರೆ ಅಬ್ವಿಯಸ್ಲಿ ಅವುಗಳಲ್ಲಿ ರಿಯಾಕ್ಷನ್ ಇರಬಹುದು, ನೋಡೋಣ. ಸೊ ರಿಯಲ್ ಎಸ್ಟೇಟ್ ಕಂಪನಿಗಳನ್ನ ನೀವು ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಹುಡ್ಕೋನು ಕೂಡ ನಿಮ್ಮ ರಡಾರ್ ಇಟ್ಕೊಳ್ಬಹುದು. ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ ನೀವು ನೋಡಬಹುದು. ಹಾಗೆ ನೆಕ್ಸ್ಟ್ ಅಪ್ಡೇಟ್ಗೆ ಬರೋದಾದ್ರೆ ಲಿಕ್ಕರ್ಗೆ ಸಂಬಂಧಪಟ್ಟದ್ದು. ಇವತ್ತು ನಿಮ್ಗೆ ಎಲ್ರಿಗೂ ಗೊತ್ತು, ನ್ಯೂ ಇಯರ್ ಪಾರ್ಟಿ ಇರುತ್ತೆ, ಸೇಲ್ಸ್ ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಈಗಾಗಲೇ ನೋಡಬಹುದು ಡೆಲ್ಲಿಯಲ್ಲಿ ಆಗಿರುವಂತಹ sales 4.6 crore liquor bottles and counting, Delhi makes merry this December. So December ಅಲ್ಲಿ ಭರ್ಜರಿ ಸೇಲ್ಸ್ ಆಗಿದೆ ಡೆಲ್ಲಿಯಲ್ಲಿ ಅನ್ನುವಂತ ನ್ಯೂಸ್ ಕೂಡ ಬಂದಿದೆ. ಹಾಗೆ ಇವತ್ತು ಇಯರ್ ಎಂಡ್ ಪಾರ್ಟಿಗಳು ಕೂಡ ಜೋರಾಗಿರುತ್ತೆ. ಹಾಗಾಗಿ ಲಿಕ್ಕರ್ ಸ್ಟಾಕ್ ಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಸೊ ಯೂಶಲಿ ವಾಲ್ಯೂಮ್ ರೈಸ್ ಆಗಿದೆ ಅನ್ನುವಂತ ನ್ಯೂಸ್ ಏನಾದರೂ ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಕಂಡು ಬರ್ಬೋದು. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಬರ್ಲಿ ಬರ್ದೇ ಇರಲಿ, ಸೊ ನೀವು ಒಂದು ಕಣ್ಣನ್ನ ಇಟ್ಟಿರಿ ಈ ಸೆಕ್ಟರ್ ನ ಮೇಲೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಲಾರ್ಸನ್ ಅಂಡ್ ಟೋಬ್ರೋ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, 1040 ಕೋಟಿ ಕಾಂಟ್ರಾಕ್ಟ್ ನಮ್ಮ ಬೆಂಗಳೂರು ಸಬರ್ಬನ್ ರೈಲಿಂದ ಸಿಕ್ಕಿದೆ. ಆ ಕಾರಣಕ್ಕಾಗಿ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಯೂಶಲಿ ಸಣ್ಣ ಪುಟ್ಟ ನ್ಯೂಸ್ಗಳಿಗೆ ಇದು ರಿಯಾಕ್ಟ್ ಮಾಡೋದಿಲ್ಲ, ಸ್ಟಿಲ್ ನಿಮ್ಮ ರಡರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಯಶೋ ಇಂಡಸ್ಟ್ರೀಸ್ ಬಗ್ಗೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಮೊನ್ನೆ ಅಂದ್ರೆ ಶುಕ್ರವಾರದ ಟ್ರೇಡಿಂಗ್ ಸೆಷನ್ ಅಲ್ಲಿ ಕಂಪನಿಯ ಪ್ರಮೋಟರ್ ಕಂಪನಿಯಲ್ಲಿ 0.96% ಹೋಲ್ಡಿಂಗ್ ಅನ್ನು ಓಪನ್ ಮಾರ್ಕೆಟ್ ಅಲ್ಲಿ ಬೈ ಮಾಡಿರುವಂತ ನ್ಯೂಸ್ ಬಂದಿದೆ. ಸೊ ಖಂಡಿತ ಪ್ರಮೋಟರ್ ಬೈ ಮಾಡ್ತಿದ್ದಾರೆ ಅಂತಂದ್ರೆ ಅದು ಕೆಲವೊಂದ್ಸಲ ಪಾಸಿಟಿವ್ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸೊ ಅದು ಓಪನ್ ಮಾರ್ಕೆಟ್ ಅಲ್ಲಿ ಬೈ ಮಾಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ನೀವು ಕೂಡ ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನ. ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಸೊ ರಿಯಾಕ್ಷನ್ ಇರುತ್ತಾ ಇಲ್ವಾ, ಬಟ್ ಪ್ರಮೋಟರ್ಸ್ ಬೈ ಮಾಡ್ತಿದ್ದಾರೆ ಅಂತಂದ್ರೆ ಅದನ್ನ ಪಾಸಿಟಿವ್ ಅಂತಾನೆ ನಾವು ಕನ್ಸಿಡರ್ ಮಾಡಬಹುದು. ಬಟ್ ನೋಡೋಣ, ಏನಾದರೂ ಬಿಗ್ ಅಪ್ಡೇಟ್ಸ್ ಮುಂದಿನ ದಿನಗಳಲ್ಲಿ ಬರುತ್ತಾ ಅಂತ. ಹಾಗೆ ನೆಕ್ಸ್ಟ್ SJVN. SJVN ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. SJVN secures ₹10,000 crore construction finance facility from banks. 10,000 ಕೋಟಿ ಫೈನಾನ್ಸ್ ಫೆಸಿಲಿಟಿ ಸಿಕ್ಕಿದೆ. ಹಾಗೆ ಕಂಪನಿ ಒಂದು ಪ್ಲಾಂಟ್ ಕಮಿಷನಿಂಗ್ ಕೂಡ ಮಾಡಿದೆ. ಆ ಎರಡು ಅಪ್ಡೇಟ್ ಬಂದಿದೆ. ಆ ಕಾರಣಕ್ಕಾಗಿ SJVN ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಫಿನೋಟೆಕ್ಸ್ ಕೆಮಿಕಲ್ಸ್ ಕಂಪನಿ ಸಬ್ಸಿಡಿಯರಿನ ಸೆಟಪ್ ಮಾಡಿದೆ ಕ್ಲೀನಿಂಗ್ ಅಂಡ್ ಹೈಜೀನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ಲಿಕ್ಕೋಸ್ಕರ. ಸೊ ಆ ಕಾರಣಕ್ಕಾಗಿ ಫಿನೋಟೆಕ್ಸ್ ಕೆಮಿಕಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲಿ ಇರುತ್ತಾ ನಾಳೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಅಲ್ಕೆಮ್ ಲ್ಯಾಬೊರೇಟರೀಸ್. ಈ ಕಂಪನಿ ತನ್ನ US manufacturing unit ಅನ್ನ ಸೆಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ ಅಲ್ಕೆಮ್ ಲ್ಯಾಬೊರೇಟರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಇಲ್ಲೆಲ್ಲಾದ್ರೂ ನ್ಯೂಸ್ ಇದೆಯಾ ಅಂತ ನೋಡಿದ್ರೆ ಇಲ್ಲಿ ಹೆಡ್ ಲೈನ್ ಅಲ್ಲಿ ಏನಿಲ್ಲ. ಬಟ್ ಸ್ಟಿಲ್ ಕಂಪನಿಯ ಬಗ್ಗೆ ಈ ಅಪ್ಡೇಟ್ ಬಂದಿದೆ. ಇದನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ KPI green. ಈಗಾಗಲೇ ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ ಡೀಟೇಲ್ ವಿಡಿಯೋದಲ್ಲಿ. ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ 1:2 ರೇಷಿಯೋದಲ್ಲಿ. ಅಂದ್ರೆ ಎರಡು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಈಗ ಬೈ ಮಾಡಿದ್ರೆ ಬೋನಸ್ ಶೇರ್ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ. ಹಾಗೆ ರೆಕಾರ್ಡ್ ಡೇಟ್ ಏನು ಅಂತ ಕೂಡ ಕೇಳ್ತಾ ಇದ್ದೀರಿ. ಯೂಶುವಲಿ ರೆಕಾರ್ಡ್ ಡೇಟ್ ಅನ್ನ ಬೋನಸ್ ಅನೌನ್ಸ್ ಮಾಡಿದಾಗಲೇ ಮಾಡೋದಿಲ್ಲ. ಯಾಕಂದ್ರೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಅನ್ನ ಕಂಪನಿ ತಗೊಳ್ಬೇಕಾಗುತ್ತೆ. ಇನ್ನು ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಸಿಕ್ಕಿಲ್ಲ, ಹಾಗಾಗಿ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಲ್ಲ. ಒನ್ಸ್ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ರೆಕಾರ್ಡ್ ಡೇಟ್ ಬರುತ್ತೆ. ಯಾವ ಶೇರ್ ಹೋಲ್ಡರ್ಸ್ ಕೂಡ ಇದನ್ನ ರಿಜೆಕ್ಟ್ ಮಾಡೋದಿಲ್ಲ. ಯಾಕಂದ್ರೆ ಬೋನಸ್ ಶೇರ್ ಸಿಗುತ್ತೆ ಅಂದ್ರೆ ಯಾರು ಬೇಡ ಅಂತಾರೆ? ಸೊ ಯಾರು ಕೂಡ ರಿಜೆಕ್ಟ್ ಮಾಡೋದಿಲ್ಲ. 99.9% ಬೋನಸ್ ಸಿಕ್ಕೇ ಸಿಗುತ್ತೆ. ಬಟ್ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ಕಂಪನಿ ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ಅನೌನ್ಸ್ ಮಾಡುತ್ತೆ. ಸೊ ಆಗ ನಮಗೆ ಗೊತ್ತಾಗುತ್ತೆ ರೆಕಾರ್ಡ್ ಡೇಟ್ ಯಾವುದು ಅಂತ. ಸೊ ರೆಕಾರ್ಡ್ ಡೇಟ್ ಅನೌನ್ಸ್ ಮಾಡೋವರೆಗೂ ಯಾರೆಲ್ಲ ಬೈ ಮಾಡ್ತಾರೋ ಅವ್ರಿಗೆಲ್ಲ ಕೂಡ ಸಿಗುತ್ತೆ. ಈವನ್ ಎಕ್ಸ್ ಡೇಟ್ಗೆ ಬಿಫೋರ್ ಒಂದಿನ ಬೈ ಮಾಡೋರ್ಗೂ ಕೂಡ ಬೋನಸ್ ಸಿಗುತ್ತೆ. ಬಟ್ ಬೋನಸ್ಗೋಸ್ಕರ ಎಂಟರ್ ಆಗಬೇಡಿ. ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ ಅಂದ್ರೆ, ಫ್ಯೂಚರ್ ಚೆನ್ನಾಗಿದೆ ಈ ಕಂಪನಿಯಲ್ಲಿ ಅನ್ಸಿದ್ರೆ ಆಗ ಎಂಟರ್ ಆಗಿ. ಬಟ್ ಬರೀ ಬೋನಸ್ಗೋಸ್ಕರ ಎಂಟರ್ ಆಗೋದು ಅಷ್ಟೊಂದು ಬೆನಿಫಿಟ್ ಏನು ಕೊಡೋದಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ರೆಕಾರ್ಡ್ ಡೇಟ್ ಅನೌನ್ಸ್ ಆಗೋವರೆಗೂ ಏನಾದರೂ ಒಳ್ಳೆ ಮೂಮೆಂಟಮ್ ಸಿಕ್ಕರೆ ಈ ಸ್ಟಾಕಲ್ಲಿ ಆ ರಿಟರ್ನ್ ಸಿಗುತ್ತೆ. ಯಾಕಂದ್ರೆ ನೋಡಬಹುದು, ಮೊನ್ನೆ ಒಂದೇ ದಿನ 10% ಹೋಗಿದೆ. ಸೊ ಈ ರೀತಿ ಏನಾದರೂ ರ್ಯಾಲಿ ಕಂಡು ಬಂದ್ರೆ ಅದು ಪಾಸಿಟಿವ್ ರಿಟರ್ನ್ಸ್ ಅನ್ನು ನಿಮಗೆ ಕೊಡಬಹುದು ಅಷ್ಟೇ ಶಾರ್ಟ್ ಟರ್ಮ್ ಅಲ್ಲಿ. ಬಟ್ ಇದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಸೊ ಎಕ್ಸ್ ಡೇಟ್ಗಿಂತ ಮುಂಚೆ ದಿನದವರೆಗೂ ಬೈ ಮಾಡೋರ್ಗೂ ಕೂಡ ಸಿಗುತ್ತೆ. ಬಟ್ ಇಲ್ಲಿವರೆಗೂ ಎಕ್ಸ್ ಡೇಟ್ ಇನ್ನು ಎಕ್ಸ್ ಡೇಟ್ ಅಥವಾ ರೆಕಾರ್ಡ್ ಡೇಟ್ ಅನೌನ್ಸ್ ಆಗಿಲ್ಲ. ಸೊ ಒನ್ಸ್ ಅನೌನ್ಸ್ ಆದ್ಮೇಲೆ ನಾನು ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಅಲ್ಲಿವರೆಗೂ ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು, ಅವ್ರಿಗೂ ಕೂಡ ಬೋನಸ್ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಸುಲಾ ವೈನ್ ಯಾರ್ಡ್ಸ್. ಇದು ಕೂಡ ಅಷ್ಟೇ, ಮೊನ್ನೆ ಕ್ರಿಸ್ಮಸ್ ದಿನ ತುಂಬಾ ಜನ ವಿಸಿಟ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಇದು ಸುದ್ದಿಯಲ್ಲಿತ್ತು. ಸೊ ಈಗ ನ್ಯೂ ಇಯರ್ ಪಾರ್ಟಿಗೂ ಕೂಡ ತುಂಬಾ ಜನ ಅದಕ್ಕೆ ವಿಸಿಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ವೈನ್ ಅನ್ನು ಕೂಡ ಟೇಸ್ಟ್ ಮಾಡಿರ್ತಾರೆ. ಸೊ ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು, ರಿಯಾಕ್ಷನ್ ಏನಾದರೂ ಇರುತ್ತಾ ಅಂತ. ಹಾಗೆ ನೆಕ್ಸ್ಟ್ ಪವರ್ ಮೆಕ್ ಪ್ರಾಜೆಕ್ಟ್ಸ್. ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು.
ಕಂಪನಿಗೆ 2192 ಕೋಟಿ ಆರ್ಡರ್ ಕೂಡ ಸಿಕ್ಕಿತ್ತು. ಸೊ ಈ ಕಂಪನಿಯ ಆರ್ಡರ್ ಬುಕ್ ತುಂಬಾನೇ ಸ್ಟ್ರಾಂಗ್ ಆಗ್ತಿದೆ ಅನ್ನುವಂತ ನ್ಯೂಸ್ ಇದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. 6700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 113% ಇದೆ. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಎಸ್ಪೆಷಲಿ 2022 ನಂತರ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ, ಯಾಕಂದ್ರೆ ಆರ್ಡರ್ ಬುಕ್ ಸ್ಟ್ರಾಂಗ್ ಆಗಿದೆ ಅಂತಂದ್ರೆ ಖಂಡಿತ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಆರ್ಡರ್ ಬುಕ್ ಬಗ್ಗೆ ಎಲ್ಲಿ ತಿಳ್ಕೊಳ್ಬೇಕು ಅನ್ನುವಂತ ಪ್ರಶ್ನೆ ನಿಮ್ಗೆ ಬರ್ಬೋದು. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ತಿಳ್ಕೊಳ್ಬಹುದು, ಅಥವಾ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ನೋಡಿದ್ರು ಕೂಡ ಗೊತ್ತಾಗುತ್ತೆ. ಸೊ ಅಲ್ಲೂ ಕೂಡ ಮಾರ್ಚ್ ವರೆಗೂ ಅಪ್ಡೇಟ್ ಇರುತ್ತೆ ಅಷ್ಟೇ. ಮಾರ್ಚ್ ನಂತರ ಸಿಕ್ಕಿರುವಂತಹ ಆರ್ಡರ್ಸ್ ನೀವು ಕಂಪನಿಯ ಫೈಲಿಂಗ್ಸ್ ಅಲ್ಲಿ ನೋಡಬೇಕಾಗುತ್ತೆ. ಸೊ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ, ವೆಬ್ಸೈಟ್ ವಿಸಿಟ್ ಮಾಡಿ. ಸೊ ಎಷ್ಟು ಸಾಧ್ಯನೋ ಅಷ್ಟು. ಯಾಕಂದ್ರೆ ಒಂದು ಸಣ್ಣ ಕಂಪನಿ, ಇನ್ ಕೇಸ್ ನೀವು 6,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ 20,000 ಕೋಟಿ ಆರ್ಡರ್ ಬುಕ್ ಇದ್ರೆ, ಸೊ ಸ್ಟ್ರಾಂಗ್ ಆರ್ಡರ್ ಬುಕ್ ಅಂತಾನೆ ಹೇಳ್ಬೋದು ಅದನ್ನ. ಈಗ 10,000 ಕೋಟಿ ಇದ್ರು ಅದು ಸ್ಟ್ರಾಂಗ್ ಅಂತಾನೆ ಹೇಳ್ಬೋದು. ಬಟ್ ಕಂಪನಿ ಎಷ್ಟರ ಮಟ್ಟಿಗೆ ಅವನ್ನ ಕಾರ್ಯರೂಪಕ್ಕೆ ತರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಟಡಿ ಮಾಡಿ. ಸರಿ ಗೆಳೆಯರೇ, ಎಲ್ಲರೂ ನ್ಯೂ ಇಯರ್ ಎಂಜಾಯ್ ಮಾಡಿ, ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ. ನಾನು ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಈ ಹೊಸ ಕ್ಯಾಲೆಂಡರ್ ಇಯರ್ welcome ಅನ್ನ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.